ಮನೆಗೆ ಇವತ್ತು ಸಂಡೇ, ಭಾನುವಾರ ದಿವಸ ಹೊಸ ಒಂದು ಪ್ರಾಡಕ್ಟ್ ಬಂದಿದೆ, ಹೋಮ್ ಅಪ್ಲಯನ್ಸಸ್ ಬಂದಿದೆ. ಸೊ ಆ ಹೋಮ್ ಅಪ್ಲಯನ್ಸಸ್ ಯಾವುದು ಏನು ಅಂತ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ತಾನೇ ಫಿಕ್ಸ್ ಮಾಡಿಬಿಟ್ಟು ಹೋದರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇದೇ ಬ್ರ್ಯಾಂಡ್ ತೊಗೊಂಡೆ. ಪೇಮೆಂಟ್ ಎಷ್ಟಾಯಿತು ಅಂತ ಎಲ್ಲ, ಅಮೌಂಟ್ ಎಷ್ಟಾಯಿತು ಅಂತಲೂ ಹೇಳಿದ್ದೀನಿ. ಹಳೇ ಸ್ಟವ್ನ ಕೊಟ್ಬಿಟ್ಟೆ. ಹಳೇ ಸ್ಟೌವಲ್ಲಿ ತುಂಬ ಮೆಮೊರೀಸ್ ಇತ್ತು. ನನ್ನ ಮಕ್ಕಳಿಗೆ ಬೆಳಗ್ಗೆ 6 ಗಂಟೆಗೆ 5:30ಗೆ ಎದ್ದು 4-5 ಬಾಕ್ಸ್ಗಳನ್ನ ರೆಡಿ ಮಾಡಿ ಕೊಡ್ತಾಯಿದ್ದೆ. 7:30ಗೆ ವ್ಯಾನ್ ಬರ್ತಾಯಿತ್ತು. 7:30ಗೆ ಸರಿಯಾಗಿ ಅವ್ರಿಗೆ 4-5 ಬಾಕ್ಸ್ನ ಟಿಫಿನ್ ಬಾಕ್ಸ್ ರೆಡಿ ಮಾಡ್ತಾಯಿದ್ದೆ. ಕಾಫಿ, ಬೋರ್ಮಿಟಾ, ಫಿಲ್ಟರ್ ಕಾಫಿ, ಹಾಲು ಕಾಯಿಸೋದು, ಎಷ್ಟೊಂದು ಅದರಲ್ಲಿ ಅದು ನನಗೆ ಸಾಥ್ ಕೊಟ್ಟಿತ್ತು ಅಂದರೆ ನನ್ನ ಮಕ್ಕಳಿಗೆ ಆ ಸ್ಟವ್ವೇ ಒಂದು ಊಟ ಹಾಕಿತ್ತು. ಆ ಸ್ಟವ್ವೇ ನನ್ನ ಮಕ್ಕಳಿಗೆ ಪ್ರೀತಿಯಿಂದ ಒಂದು ರುಚಿ ರುಚಿಯಾಗಿರೋ ಊಟಗಳನ್ನು ಸೇಫ್ಟಿಯಾಗಿ ಎಲ್ಲ ರುಚಿಯಾಗಿ ಮಾಡಿಕೊಟ್ಟಿತ್ತು. ಅನ್ನಪೂರ್ಣೇಶ್ವರಿ ಅಗ್ನಿದೇವ ಅಂತಲೇ ಹೇಳ್ಬೋದು. ಅಗ್ನಿದೇವ. ಸೊ 4 ಸ್ಟವ್ ಪ್ರೆಸ್ಟೀಜ್ ರೊಯಾಲೆ ನಾನು ತೊಗೊಂಡಿದ್ದಿದ್ದು 12-15 ವರ್ಷದ ಬಿಫೋರ್, 12 ವರ್ಷ 15 ವರ್ಷ ಬಿಫೋರ್. ಪ್ರೆಸ್ಟೀಜ್ ರೊಯಾಲೆ 4 ಬರ್ನರ್ ಇರೋ, ಒಂದು ಜಂಬೋ ಬರ್ನರು, ಒಂದು ಸ್ವಲ್ಪ ಬಿಗ್ ಬರ್ನರು, ಮತ್ತು 2 ಸ್ಮಾಲ್ ಬರ್ನರು. ಅದರಲ್ಲಿ 2 ಸ್ಮಾಲ್ ಇರುತ್ತೆ, ಒಂದು ನಾರ್ಮಲ್ ಬರ್ನರ್ ಇರುತ್ತೆ, ಒಂದು ಮಾತ್ರ ಜಂಬೋ ಬರ್ನರ್ ಇರುತ್ತೆ, ದೊಡ್ಡ ಬರ್ನರ್ ಇತ್ತು. ತುಂಬ ಚೆನ್ನಾಗಿ ನನಗೆ ಸಾಥ್ ಕೊಡ್ತು. ಮನುಷ್ಯರು ಸಾಥ್ ಕೊಡಲ್ಲ, ಅಟ್ಲೀಸ್ಟ್ ಪ್ರಾಡಕ್ಟ್ ಆದ್ರೂ ಸಾಥ್ ಕೊಡ್ತಾವಲ್ಲ. ಹಾಂ, ಅದೇ ನೋಡಿ ಜೀವನ ಅಂದರೆ. ನಾವು ಕೇಳ್ತೀವಿ ಗ್ಯಾರಂಟಿ ಏನು, ವಾರಂಟಿ ಏನು, ಮನುಷ್ಯರೇ ನೆಟ್ಟಗಿರಲ್ಲ ಈಗಿನ ಕಾಲದಲ್ಲಿ, ಈ ಕಲಿಯುಗದಲ್ಲಿ, ಪ್ರಪಂಚದಲ್ಲಿ. ಈ ಥರ ಎಲ್ಲ ಒಂದೊಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಇರುತ್ತೆ ಲೈಫಲ್ಲಿ, ನನಗೆ ಜ್ಞಾಪಕ ಬರ್ತಾ ಇರುತ್ತೆ. ಆ ಸ್ಟವ್ನ ಇನ್ನೂ ಇಟ್ಕೊಂಡಿದ್ರು ನನಗೇನು ಪ್ರಾಬ್ಲಮ್ ಇರ್ತಾ ಇರಲಿಲ್ಲ. ಸ್ವಲ್ಪ ಫ್ಲೇಮ್ದು ಒಂದು ಇದು ಆಗ್ತಾ ಇತ್ತು, ಅದರಲ್ಲಿ ಬೇಗ ಅಡುಗೆ ಆಗಲ್ಲ ಅಂದ್ಬಿಟ್ಟು ಸರಿ ಎಲ್ಲರೂ ಗ್ಲಾಸ್ ತಗೊಳ್ತಾ ಇದ್ದಾರಲ್ಲ ಅದನ್ನ ನಾನು ತಗೊಳ್ಳೋಣ ಅಂದ್ಬಿಟ್ಟು ತಗೊಂಡಿದ್ದೀನಿ. 3600 ಆಯಿತು. ಹಳೆ ಸ್ಟವ್ನ ಕೊಟ್ಬಿಟ್ಟು, ಹಳೆ ಸ್ಟವ್ಗೆ 1000 ರುಪೀಸ್ ತಗೊಳ್ತಾರೆ. ಸ್ಟೀಲ್ ಬಾಡಿ ಸಿಕ್ಕಾಪಟ್ಟೆ ಗಟ್ಟಿಮುಟ್ಟಾಗಿತ್ತು. ಹೀಗೇನೆ ಪ್ರಪಂಚದಲ್ಲಿ ಜನಗಳು, ಸಂಬಂಧಗಳು ಸಾಥ್ ಕೊಡಲ್ಲ ಇವಾಗಿನ ಕಾಲದಲ್ಲಿ. ಗಾಡಿಗಳು, ವೆಹಿಕಲ್ಗಳು, ಪ್ರಾಡಕ್ಟು, ಈ ಫ್ರಿಜ್ಜನ್ನು ಅಷ್ಟೇ ನೋಡಿ. ಈ ಫ್ರಿಜ್ಜು ತಗೊಂಡು ತುಂಬ ವರ್ಷ ಆಯಿತು. ನನ್ನ ಮಕ್ಕಳು ಚಿಕ್ಕವರಿದ್ದಾಗ ನಾನು ಈ ಫ್ರಿಜ್ಜನ್ನ ತಗೊಂಡಿದ್ದೆ. ತುಂಬ ತುಂಬಾ ವರ್ಷ ಆಯಿತು ನನ್ನ ಮಕ್ಕಳು ಚಿಕ್ಕವರಿದ್ದಾಗ ತಗೊಂಡಿದ್ದು. ಇವಾಗ ಅದನ್ನು ಅಷ್ಟೇ, ಅದನ್ನು ಚೆನ್ನಾಗೇ ಇದೆ. ಅದನ್ನು ಕೇಳಿದೆ ಎಕ್ಸ್ಚೇಂಜ್ ಮಾಡೋದಕ್ಕೆ ಒಬ್ರನ್ನ, LG ಇವ್ರನ್ನ, ಇದು LG fridge ಏನು ಬೇಡ ಚೆನ್ನಾಗಿದೆ ಅಂತ ಹೇಳಿದ್ರು. ಎಲ್ಲ ತುಂಬ ಚೆನ್ನಾಗೇ ಇದೆ, ಏನೂ ಆ ಥರದ್ದು ಟೆಕ್ನಿಕಲ್ ಪ್ರಾಬ್ಲಮ್ ಏನೂ ಇಶ್ಯೂಸ್ ಇಲ್ಲ. ಹೀಗೆ ಜೀವನದಲ್ಲಿ ಇದೊಂದು ಯಾವಾಗಲೂ ನನಗೆ ಒಂದು ಇದು ಏನಪ್ಪ ಹಿಂಗಿರುತ್ತೆ ಪ್ರಪಂಚ, ಇಷ್ಟೇ ಜೀವನ ಅನ್ನೋದಕ್ಕೆ ಒಂದು ಉದಾಹರಣೆ, ಒಂದು ಎಕ್ಸಾಂಪಲ್. ಮನಸ್ಸನ್ನ ನಿರಾಳ ಒಂದು ನೆಮ್ಮದಿ ಮಾಡ್ಕೋಬೋದು.
ಅಟ್ಲೀಸ್ಟ್ ಪ್ರಾಣ ಇಲ್ದಿರೋ ಪ್ರಾಡಕ್ಟ್ಗಳು, ಜೀವ ಇಲ್ದಿರೋ, ಮಾತಾಡೋಕ್ಕಾಗದೇ ಇರೋ ಎಲೆಕ್ಟ್ರಿಕ್ ಹೋಮ್ ಅಪ್ಲಯನ್ಸಸ್ ನಮಗೆ ಸಾಥ್ ಕೊಡ್ತವೆ. ಇನ್ನು ಪ್ರೆಸ್ಟೀಜ್ ಕುಕ್ಕರ್ 10 ಲೀಟ್ರದ್ದು, 12 ಲೀಟ್ರದ್ದಿದೆ. ಅದರಲ್ಲಿ ನನ್ನ ಮಕ್ಳಿಗೆ ಎಷ್ಟು ಅಡುಗೆ ಮಾಡ್ತಾಯಿದ್ದೆ, ಬಾಕ್ಸಿಗೆ, ಟಿಫಿನ್ ಬಾಕ್ಸಿಗೆ ಎಲ್ಲನೂ, ಸಾಂಬಾರು, ರೈಸು ಅದೆಲ್ಲನೂ. ಅದನ್ನು ಎತ್ತಿಟ್ಟಿದ್ದೀನಿ. ಇವಾಗ ಅದ್ರದ್ದೇನು ಕೆಲಸ ಇಲ್ವಲ್ಲ, ಅದನ್ನು ಎತ್ತಿಟ್ಟಿದ್ದೀನಿ. ಅಲ್ಲಿ ಮೇಲ್ಗಡೆ ಇದೆ ನೋಡಿ, ಇಲ್ಲಿ ಕಾಣಿಸುತ್ತೆ. ಇದು Prestige steel, stainless steel body, triple layer bottom ಇದೆ. ಇಂಡಕ್ಷನ್ ಫ್ರೆಂಡ್ಲಿ ಬಾಟಮ್ ಇದೆ, ಟ್ರಿಪಲ್ ಲೇಯರು ಬಾಟಮ್ ಇದೆ. ಅದನ್ನು ಹೆವಿ ಗೇಜ್ ಇರೋದೇ ತಗೊಂಡಿದ್ದೆ. ಈ ಥರ ಎಲ್ಲನೂ. ಬನ್ನಿ ಇವಾಗ ಸ್ಟವ್ ತೋರಿಸ್ತೀನಿ. ನಿಮಗೂ ಯಾಕೆ ಬೋರ್ ಮಾಡಬೇಕು ಅಲ್ವಾ? ನೋಡಿ, ಇದೆ ಸೂರ್ಯ. ಇದೇನು ಹಾಲೋಗ್ರಾಮ್ ಅಲ್ಲ ಏನೋ, ಪರವಾಗಿಲ್ಲ. ಒಟ್ಟಿನಲ್ಲಿ ಕೊಟ್ಟಿರೋ ಪ್ರೈಸ್ಗೆ ಇದು MS steel. ಇದು ಏನು ಬಾಡಿ ಇದೆಯಲ್ಲ, ಇದು ಮಾತ್ರ MS steel coated, powder coated ಇದೆ. ಇದು ಬಂದು 7 mm toughened glass ಇದೆ. ಟಫನ್ಡ್ ಗ್ಲಾಸು 7 mm ಇದೆ. ಇದರಲ್ಲಿ ಜಂಬೋ ಬರ್ನರ್ ಏನಿಲ್ಲ. ಇವಾಗ ತಾನೇ ಪೂಜೆ ಮಾಡಿದೆ, ಗ್ಲಾಸ್ದಲ್ವಾ, ಏನೂ ಜಾಸ್ತಿ ಅದು ಇದು ಎಲ್ಲ ಆಯುಧ ಪೂಜೆ ಥರ ಏನು ಮಾಡಲಿಲ್ಲ. ಸಿಂಪಲ್ಲಾಗಿ ಅಷ್ಟಷ್ಟೇ ಅರಿಶಿನ ಕುಂಕುಮ ಡಾಟ್ ಇಟ್ಬಿಟ್ಟು ಒದ್ದೆ ಬಟ್ಟೆಯಿಂದ ಒರೆಸ್ಬಿಟ್ಟು, ಅದೇನೋ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಹೇಳಿದ್ರು, ಬಿಸಿ ಇದ್ದಾಗ ಒರೆಸ್ಬಾರ್ದು, ಅಡುಗೆ ಮಾಡಿದ ತಕ್ಷಣವೇ ಒರೆಸ್ಬಾರ್ದು, ಆಮೇಲೆ ಅದ್ರ ಮೇಲೇನು ಬೀಳಿಸ್ಬಾರ್ದು ಅಂತೆಲ್ಲ ಹೇಳಿದ್ರು. ಆಯಿತು, ಹಾಗೆ ನೋಡ್ಕೊಂಡು ಹಾಗೆ ಮಾಡ್ಕೊಂಡು ಹೋಗೋಣ, ನೋಡೋಣ. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ ಸೂರ್ಯ? ಪ್ರೆಸ್ಟೀಜ್ ರೊಯಾಲೆ ಹೋಗ್ಬಿಡ್ತು, ಅದನ್ನು ತಗೊಂಡು ಹೋದರು. ಇದು ಸೂರ್ಯ ಬ್ಲ್ಯಾಕ್ ಕಲರ್ದು ತಗೊಂಡೆ. ಓಕೆ, ಪ್ರೈಸ್ಗೂ ಚೆನ್ನಾಗಿದೆ. ನೋಡೋಣ ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಅಂತ ಗೊತ್ತಾಗುತ್ತೆ. ಅದು ನಾವು ಬಳಸೋದ್ರ ಮೇಲೆ ಇರುತ್ತೆ. ಅವರೆಲ್ಲ ಹೇಳ್ತಾರೆ, ಒದ್ದೆ ಪಾತ್ರೆನೇ ಇಡಬೇಡಿ, ನೀರು ಇರೋ ಪಾತ್ರೆನೇ ಇಡಬೇಡಿ, ಇದ್ರ ಮೇಲೆಲ್ಲ ಒಂಚೂರು ನೀರು ಬಿದ್ರೂ ಇದು ಒಳಗಡೆ ಇದು ಆಗುತ್ತೆ, ಫ್ಲೇಮ್ ಬರಲ್ಲ, ಪಾತ್ರೆನ ಒರೆಸಿ ಡ್ರೈ ಮಾಡಿನೇ ಇಡಬೇಕು. ಆಮೇಲೆ ಇದ್ರ ಮೇಲೆ ಒದ್ದೆ ಇದ್ದಾಗ ಇದನ್ನು, ಇದು ಬಿಸಿ ಇದ್ದಾಗ ಇದನ್ನು ಒರೆಸ್ಬಾರ್ದು. ಆಮೇಲೆ ಏನೇನೋ ಒಂದಿಷ್ಟು ಇನ್ಸ್ಟ್ರಕ್ಷನ್ ಹೇಳಿದ್ರಪ್ಪ, ಅದನ್ನೆಲ್ಲ ಆಯಿತು ಹ್ಞೂ ಹ್ಞೂ ಅಂತ ಕೇಳ್ಕೊಂಡು ಬಂದಿದ್ದೀನಿ. ಸೇಮ್ ಪ್ರೆಸ್ಟೀಜ್ ರಾಯಲಿಗೂ ಇದೇ ಥರ ನಾಬ್ಸ್ ಇತ್ತು, ಇದೇ ಥರ ಸೇಮ್ ಇದೇ ಥರ ನಾಬ್ಸ್ ಇತ್ತು. ಮತ್ತು ಇವಾಗ ಇದೇ ಥರ ನಾಬ್ಸ್ ಬಂದಿದೆ. ಪಾಪ ಅದನ್ನು ಕೊಟ್ಬಿಟ್ಟೆ ನಾನು. ಎಷ್ಟು ಬೇಜಾರಾಗ್ತಾಯಿದೆ ಅದನ್ನು ಕೊಟ್ಟಿದ್ದಕ್ಕೆ. ಇವಾಗ ಇನ್ನೂ ಆನ್ ಮಾಡೇ ಇಲ್ಲ ನಾನು. ಆನ್ ಮಾಡ್ತೀನಿ, ಏನಾದರೂ ಇಡಬೇಕಲ್ಲ, ಇದಕ್ಕೆ ಬಿಸಿ ಮಾಡೋಕ್ಕೆ ಇಡಬೇಕು. ಇರಿ, ಇಡ್ತೀನಿ ಆಮೇಲೆ. ಬಿಸಿ ಬಿಸಿಯಾಗಿರೋ ನೋಡಿ ಎಷ್ಟು ಚೆನ್ನಾಗಿರೋ ಸಜ್ಜಿಗೆ ಮಾಡಿದ್ದೀನಿ, ರವೆ ಪಾಯಸ ಸಜ್ಜಕ ಮಾಡಿದ್ದೀನಿ. ತುಪ್ಪನೂ ಜಾಸ್ತಿ ಹಾಕಿ ಮಾಡಿದ್ದೀನಿ. ತುಂಬ ತುಂಬ ಟೇಸ್ಟಿಯಾಗಿದೆ. ಹೊಸ ಸ್ಟವ್ ಮೇಲೆ ಪೂಜೆ ಗೀಜೆ ಆಗಿರೋ ನೋಡಿ ಸ್ಟವ್.
7 mm thickness ಇದೆ, 7 mm thickness glass ಇದೆ ನೋಡಿ. ಸಜ್ಜಿಗೆ, ಬಿಸಿ ಬಿಸಿ ಸಜ್ಜಿಗೆ ಫಸ್ಟ್ ಸ್ಟವ್ ಮೇಲೆ ಓಂ ಶ್ರೀ ಗಣೇಶಾಯ ನಮಃ ಅಂದ್ಬಿಟ್ಟು ಸಜ್ಜಿಗೆ ಮಾಡಿದ್ದೀನಿ. ಇಲ್ಲೇ ರವೆ ಹುರಿದೆ. ಇಲ್ಲಿ ರೈಸ್ ಆಗಿದೆ, ಮಧ್ಯಾಹ್ನನೇ ರೈಸ್ ಮಾಡಿಟ್ಟಿದ್ದೆ. ಇದು ಸಾರು ಇವಾಗ ಬಿಸಿದಿಟ್ಟಿದ್ದೀನಿ, ಬಿಸಿ ಮಾಡ್ತಾಯಿದ್ದೀನಿ. ಬಸ್ಸಾರಿದು, ಇದನ್ನು ಬಿಸಿ ಮಾಡೋಣ ಅಂತ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇನ್ನೂ ಫ್ರೆಶ್ನೆಸ್ ಇರ್ತಾಯಿತ್ತು. ನೋಡೋಣ, ಆಮೇಲೆ ನಮ್ಮ ಮನೆಯವ್ರು ಬರ್ತಾ ಇರಬೇಕಾದ್ರೆ ತರಕ್ಕೆ ಹೇಳ್ತೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಬನ್ನಿ ಅಂತ. ತಂದರೆ ಒಂದು ಸ್ವಲ್ಪ ಮೇಲ್ಗಡೆ ಸ್ಪ್ರಿಂಕಲ್ ಮಾಡಿದ್ರೆ ಫ್ರೆಶ್ ಆಗಿರುತ್ತೆ ನೋಡಿ. ತಿಕ್ಕಾಗ್ಬಿಟ್ಟಿದೆ, ಕಾಯಿಸಿ ಕಾಯಿಸಿ ಸಾರು ಸ್ವಲ್ಪ ತಿಕ್ಕಾಗಿದೆ. ಕಾಯಿ ತುರಿ ಸ್ವಲ್ಪ ಸ್ವಲ್ಪ ಹಾಕಬೇಕು, ಜಾಸ್ತಿನೂ ಹಾಕಬಾರ್ದು, ತುಂಬ ಗಟ್ಟಿ ಆಗಿಬಿಡುತ್ತೆ, ಮಂದ ಆಗುತ್ತೆ ಸಾರು. ಸುಮ್ಮನೆ 1 ಟೇಬಲ್ ಸ್ಪೂನ್ 2 ಟೇಬಲ್ ಸ್ಪೂನ್ ಅಷ್ಟೇ ಹಾಕಬೇಕು, ಜಾಸ್ತಿ ಹಾಕಲೇಬಾರ್ದು. ಇದು ಬಿಸಿ ಆಗಲಿ ಸಾರು. ಇದು ಆಗಿದೆ. ನ್ಯೂಸ್ ನೋಡ್ತಾ ಇದ್ದೆ, ET news, ABP news, Republic news ನೋಡ್ತಾ ಇದ್ದೆ, ಹಿಂದಿ ನ್ಯೂಸ್ ನೋಡ್ತಾ ಇದ್ದೆ, ಏನೇನು ನಡೀತಾ ಇದೆ ಅಂತ. ದಿವಾನದು ಎಲ್ಲ ಚೇಂಜ್ ಮಾಡಿದೆ, ದಿವಾನದ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ ಜೋಡಿಸಿಟ್ಟಿದ್ದೀನಿ. ಕಸ ಗುಡಿಸ್ಬೇಕು, ಎಲ್ಲನೂ ಒರೆಸ್ಬೇಕು. ಥಂಡಿ ಗಾಳಿ, ತಂಪಾಗಿರೋ ಗಾಳಿ ಇದೆ ನೋಡಿ. ವಿಂಡೋ ಓಪನ್ ಮಾಡಿದ್ದೀನಿ, ಇಲ್ಲಿಂದ ಗಾಳಿ ಬರ್ತಾ ಇದೆ. ಇವಾಗ ಟೀ ಕುಡಿದೆ, ಇವಳಿಗೆ ಬ್ರೇಕ್ಫಾಸ್ಟ್ ಕೊಟ್ಟೆ. ಇವಳಿಗೆ ಬ್ರೇಕ್ಫಾಸ್ಟ್ ಕೊಟ್ಟಿಲ್ಲ ಅಂದರೆ ನನ್ನ ಹಿಂದೆ ಹಿಂದೆನೇ ಸುತ್ತಾನೇ ಇರ್ತಾಳೆ, ಸುತ್ತಾನೇ ಇರ್ತಾಳೆ. ಬ್ರೇಕ್ಫಾಸ್ಟ್ ಕೊಡೋವರೆಗೂ ಬಿಡಲ್ಲ, ಅರ್ಥ ಆಗ್ಬಿಡುತ್ತೆ. ನಾನು ಟೀ ಕುಡಿಯೋಕ್ಕೂ ಬಿಡಲ್ಲ. ಹಾಗೆ ವಾಶ್ರೂಮ್ಗೆ ಹೋದರೆ ಅಲ್ಲಿ ಬಂದು ಕುತ್ಕೊತಾಳೆ, ಹೊಸಲು ಮುಂದೆ ಕುತ್ಕೊಳ್ತಾಳೆ. ಬೆಳಗ್ಗೆ ಇವಳು ಬಂದರೆ ನಾನು ತಿಂಡಿ ಇಸ್ಕೊಳ್ಬೇಕು ಅಂತ. ಸೊ ಎದ್ದಿದ್ದೀನಿ, ಇಷ್ಟು ನನ್ನ ಟೀ ಆಯಿತು, ಇವಳು ಬ್ರೇಕ್ಫಾಸ್ಟ್ ಆಯಿತು. ನ್ಯೂಸ್ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ದೇಶದ ಸುರಕ್ಷತೆ ಬಗ್ಗೆ ಮತ್ತು ಎಲ್ಲ ಕೆಲವೊಂದು ವಿಷಯಗಳನ್ನ ET news, ABP news ಎಲ್ಲ ಇವಾಗ ಲೈವ್ ಆಗಿ ವಾಚ್ ಮಾಡ್ತಾಯಿದ್ದೆ. ಸೊ ನಮ್ಮ ದೇಶ ದೊಡ್ಡದು, ಎಲ್ಲದಕ್ಕಿಂತ ಮುಖ್ಯವಾಗಿ ದೇಶ ದೊಡ್ಡದು. ನೋಡ್ರಿ ಅವಳು, ಅವಳ ನೋಡ್ರಿ, ನೋಡ್ರಿ ಅವಳು. ದೇಶ ಪ್ರೇಮ ದೊಡ್ಡದು, ದೇಶ ಪ್ರೇಮ ಇರಬೇಕು. ಏನು ಮಾತಾಡೋಕ್ಕೂ ಬಿಡ್ತಾರೆ, ಎಷ್ಟು ಕಿರ್ಚ್ಕೊತಾ ಇದ್ದಾಳೆ. ನಮ್ಮ ದೇಶ ದೊಡ್ಡದು, ಸ್ವಾಭಿಮಾನ ಇರಬೇಕು ಯಾವಾಗಲೂ ಹೆಣ್ಮಕ್ಳಿಗೆ ಎಸ್ಪೆಷಲಿ ಸ್ವಾಭಿಮಾನ ಇರಬೇಕು. ನಾವು ಎಷ್ಟೇ ಕಷ್ಟ ಇದ್ದರೂ, ನಾವು ಎಷ್ಟೇ ಫೈನಾನ್ಷಿಯಲಿ ನಮಗೆ ಇದು ಪ್ರಾಬ್ಲಮ್ಸ್ ಇದ್ರೂ ಸ್ವಾಭಿಮಾನ ಅನ್ನೋದು ಯಾವತ್ತೂ ಮುಖ್ಯ ಅಲ್ವಾ? ಅದಕ್ಕೇ ದೇಶ ದೊಡ್ಡದು, ತಾಯಿ ನಾಡು ದೊಡ್ಡದು. ಅನ್ನದ ಋಣ ಎಲ್ಲಿದು ತೀರ್ಸೋಕ್ಕಾಗಲ್ಲ, ಭೂಮಿ ತಾಯಿ ಋಣ. ಎಷ್ಟೊಂದು ವೀರ ಯೋಧರು ತಮ್ಮ ಪ್ರಾಣನ ತ್ಯಾಗ ಮಾಡಿದ್ದಾರೆ. ಏನಕ್ಕೆ, ಯಾವುದಕ್ಕೋಸ್ಕರ? ಎಷ್ಟೊಂದೆಲ್ಲ ಬ್ರಿಟಿಷರ ಕಾಲದಲ್ಲಿ ಹೆಣ್ಮಕ್ಳಿಗೆ ಶೋಷಣೆಗಳಾಗಿದೆ. ಎಷ್ಟೊಂದು ಆ ಬ್ರಿಟಿಷರ ಕಾಲದಲ್ಲಿ ಅವಾಗೆಲ್ಲ ಸ್ವಾತಂತ್ರ್ಯ ಪೂರ್ವ ಹೆಣ್ಮಕ್ಳಿಗೆ ಎಷ್ಟೊಂದು ಹಿಂಸೆಗಳು, ಅತ್ಯಾಚಾರಗಳೆಲ್ಲ ಆಗಿದೆ. ಅಷ್ಟೆಲ್ಲ ಕಷ್ಟಪಟ್ಟು ನಮ್ಮ ದೇಶ ನಮ್ಮ ದೇಶಕ್ಕೆ ಮುಚ್ಚದೆ ಅಲ್ವಾ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಎಷ್ಟೊಂದು ಬಲಿದಾನಗಳು ಆಗಿದೆ. ಅಂಥದ್ರಲ್ಲಿ ದೇಶದ ಸುರಕ್ಷತೆ, ದೇಶನೇ ಇಲ್ಲ ಅಂದಮೇಲೆ, ದೇಶನೇ ಇನ್ನೊಬ್ಬರಿಗೆ ಗುಲಾಮರಾಗೋಯ್ತು ಅಂದರೆ ನಾವು ಎಲ್ಲಿರ್ತೀವಿ, ನಾವು ಹೆಂಗಿರ್ತೀವಿ? ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಇದೆ. ತುಂಬಾ ಇದು ಒಂಥರ ಕರಾಳ ಒಂದು ಕೆಟ್ಟ ದುಸ್ವಪ್ನ ಥರ ಇರುತ್ತೆ ಅದು. ಈಗ ಹೇಗಿದ್ದೀವಿ ಹಾಗೆ ಇನ್ನೂ ಚೆನ್ನಾಗಿರಬೇಕು ಅನ್ನೋದನ್ನು ಇನ್ನೂ ಪ್ರಕೃತಿ ಕೈ ಮುಗಿಬೇಕು. ಮಳೆ ಟೈಮ್ ಟೈಮ್ ಸರಿಯಾಗಿ ಮಳೆ ಬೆಳೆ ಎಲ್ಲ ಬರಬೇಕು, ರೈತರು ಚೆನ್ನಾಗಿರಬೇಕು. ನಮ್ಮ ಸೈನಿಕರು ಏನಕ್ಕೆ ಪ್ರಾಣತ್ಯಾಗಗಳನ್ನ ಮಾಡ್ತಾ ಇದ್ದಾರೆ? ಯಾರಿಗೋಸ್ಕರ ಪ್ರಾಣತ್ಯಾಗ ಮಾಡ್ತಾ ಇದ್ದಾರೆ? ಅವ್ರ ಹೆಂಡತಿ ಮಕ್ಕಳು ಎಲ್ಲ ಬಿಟ್ಟು ಗುಡ್ಡಗಾಡು ಬೆಟ್ಟ ಐಸ್ಗಳಲ್ಲಿ, ತಣ್ಣನೆ ಕೊರೆಯೋ ಚಳಿನಲ್ಲಿ ಅಲ್ಲೆಲ್ಲ ಬಾರ್ಡ್ರನ್ನ ಕಾಯ್ಕೊಂಡು ಅಲ್ವಾ? ಯಾರಿಗೋಸ್ಕರ? ಹುಡುಗಾಟನ ಇದೆಲ್ಲ? ಸುಮ್ಮನೆ ಹುಡುಗಾಟನ ಹೇಳಿ ಅಲ್ವಾ? ಆ ಹೆತ್ತ ತಾಯಿ ಹೆಂಗಿರಬೇಕು? ಮಗನ್ನ ಎಲ್ಲೋ ಸೈನ್ಯದಲ್ಲಿ ಬಿಟ್ಟುಬಿಟ್ಟು ಅವ್ರು ಊಟ ಮಾಡಿಕೊಂಡು ಹೆಂಡತಿ ಮಕ್ಕಳು ಮನೆಯಲ್ಲಿ ಇದ್ಕೊಂಡು ಅವ್ರಿಗೆ ಯಾವತ್ತು ಅವ್ರ ಪ್ರಾಣ ಹೋಗುತ್ತೆ ಅಂತ ಅವ್ರಿಗೂ ಗೊತ್ತಿರಲ್ಲ, ಮನೆಯಲ್ಲಿ ಹೆತ್ತವ್ರಿಗೂ ಗೊತ್ತಿರಲ್ಲ. ಇದೆಲ್ಲ ಹುಡುಗಾಟನ? ದೇಶ ದೊಡ್ಡದು ಎಲ್ಲಕ್ಕಿಂತ, ದೇಶದ ಸುರಕ್ಷತೆ ಅನ್ನೋದು ತುಂಬ ದೊಡ್ಡದು. ಏನಿಲ್ಲ, ಹೀಗೆ ಬೇಜಾರಾಯಿತು, ಅದಕ್ಕೇ ಮನೆ ಕ್ಲೀನ್ ಮಾಡಿಬಿಡೋಣ ಇವಾಗ ಫಸ್ಟ್. ಬನ್ನಿ, ಬೆಡ್ಶೀಟ್ ಎಲ್ಲ ಇದೆ, ವಾಷಿಂಗ್ ಮಷಿನ್ಗೆ ಹಾಕಬೇಕು. ನೋಡಿ ಕೂತಿದ್ದಾಳೆ. ಪಕ್ಕದ ಮನೆ ಮಕ್ಕಳು ಆಟ ಆಡ್ತಾ ಇರ್ತಾರೆ, ಇವಳು ಕಿರಿಸ್ತಾಳೆ. ಅವರು ಇವಾಗ ರಜಾ ಮುಗೀತು ಬಂದರು, ಅವ್ರು ಊರಿಂದ ಬಂದರು, ಊರಿಂದ ಬಂದಿದ್ದಾರೆ, ಇಲ್ಲಿ ಆಟ ಆಡ್ತಾ ಇದ್ದಾರೆ. ಇವಳು ಕಿರಿಸ್ತಾ ನೋಡಿ ನೋಡಿ ಹೆಂಗೆ ಕೂತಿದ್ದಾಳೆ. ಏನು ಮಳೆ ಬಂತ? ಏನು ಶಬ್ದ? ಮಳೆ ಬಂತು, ಮಳೆ ಬರ್ತಾ ಇದೆ ನೋಡಿ. ಎಲ್ಲಿ ಹೋದರೆ ಅಲ್ಲಿ ಬರ್ತಾಳೆ ಇವಳು, ಎಲ್ಲಿ ಹೋದರೆ ಅಲ್ಲಿ ಬರ್ತಾಳೆ ನನ್ನ ಹಿಂದಿಂದ. ಬೆಡ್ಶೀಟ್ ತೆಗೆದಿದ್ದೀನಿ, ಒಂದು ಸ್ವಲ್ಪ ಧೂಳು ಹೊಡೆದು ಡಸ್ಟ್ ಹೊಡೆದು ಹೊಸ ಬೆಡ್ಶೀಟ್ ಹಾಕಬೇಕು. ಇವೆಲ್ಲ ಒಗೆಯೋದು ಬೆಡ್ಶೀಟ್ಗಳು. ಇದು ಮೊನ್ನೆ ಹೊಸ ತೊಗೊಂಬಂದೆ, ಪೊರ್ಕೆ ಮತ್ತು ಇದು ಕಮೋಡ ವಾಶ್ ಮಾಡೋಕ್ಕೆ. ಇವಾಗ ಇದಿಷ್ಟು ಬೆಡ್ಶೀಟ್ನ ವಾಷಿಂಗ್ ಮಷಿನ್ಗೆ ಹಾಕ್ಬಿಡ್ತೀನಿ.
ನೋಡಿ, ಏ ಸರ್ಕೊಳ್ಳಿ, ಇವಳು ಬೇರೆ ಸೋಪ್ ತಿನ್ನಕ್ ಬಂದ್ಬಿಟ್ಲು. ನೋಡಿ, ಇದೇ ಸೋಪು. ಸರ್ಕೊಳಮ್ಮ. Khadi Naturals, Khadi natural lemon soap.
Khadi natural lemon soap. ಇದು ಲೆಮನ್ ಫ್ಲೇವರ್ ಇದೆ. ಇವಾಗ ನಾನು ಎತ್ಕೊಂಡಿದ್ದೀನಿ. ಇವಾಗ ಸ್ನಾನಕ್ಕೆ ಹೋಗಬೇಕು. ತುಂಬ ಚೆನ್ನಾಗಿದೆ ಒಂಥರ ಏನೋ ಅದು ಲೆಮನ್ ಫ್ರಾಗ್ರೆನ್ಸ್ ತುಂಬ ಚೆನ್ನಾಗಿದೆ. ಪ್ರೈಸ್ ಎಷ್ಟು ಇದಕ್ಕೆ? 90 ರುಪೀಸ್. ಪ್ರೈಸ್ ಬಂದು 90 ರುಪೀಸ್. ತುಂಬ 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 ಚೆನ್ನಾಗಿದೆ ಮಾತ್ರ. ಇದು ಒಂದಿದೆ. ಇದ್ಯಾವುದು? Aloe vera soap, hand made herbal soap with essential oils. Price ನೋಡಿ, 90 rupees price. Khadi Naturals ಚೆನ್ನಾಗಿರುತ್ತೆ ಸೋಪಿಗೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ ಇದನ್ನ ತಗೊಂಡು. ಟ್ರಾನ್ಸ್ಪರೆಂಟ್ ನೋಡಿ, ಟ್ರಾನ್ಸ್ಪರೆಂಟ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ನಿನ್ನೆ ಭಾನುವಾರ ದಿವಸ ದೇವ್ರ ವಿಗ್ರಹಗಳ್ನೆಲ್ಲ ತೊಳೆದು, ದೇವ್ರ ಮನೆಯೆಲ್ಲ ತೊಳೆದು ಕ್ಲೀನ್ ಮಾಡಿ ಜೋಡಿಸಿಟ್ಟಿದ್ದೆ. ನಿನ್ನೆ ಸ್ವಲ್ಪ ಹೂವನೇ ಇಟ್ಟಿದ್ದೆ. ಮತ್ತು ಇವತ್ತು ಚೆನ್ನಾಗಿರೋ ಫ್ರೆಶ್ ಆಗಿರೋ ಹೂವು, ಆ ಸೇವಂತಿಗೆ ಹೂವು, ಸೇವಂತಿಗೆದು ಅರ್ಧ ಕೆಜಿ ಬಿಡಿ ಹೂವು ತೊಗೊಂಬಂದು ಕೊಟ್ಟರು. ಅದನ್ನೇ ನೋಡಿ ಅಲಂಕಾರ ಮಾಡಿದ್ದೀನಿ. ಮತ್ತು ತುಂಬ ಚೆನ್ನಾಗಿದೆ ಹೂವಿನ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೇನು ಅಮಾವಾಸ್ಯೆ ಬಂದೇ ಬಿಡ್ತು. ನನಗೆ ಇನ್ನು ಮತ್ತೆ ಅಮಾವಾಸ್ಯೆಗೆ ವಿಗ್ರಹ ತೊಳೆಯೋದು ಒಂದು ಕೆಲಸ ಇರಲ್ಲ. ನಾವು ಅಷ್ಟೇ ವಾರಕ್ಕೆ ಒಂದು ದಿವಸ, 10 ದಿನಕ್ಕೆ ಒಂದು ದಿವಸ ಅಮಾವಾಸ್ಯೆ, ಪೌರ್ಣಮಿ ಹಬ್ಬ, ಹುಣ್ಣಿಮೆಗಳಿದ್ದಾಗ ಒಂದೆರಡು ದಿವಸ ಮುಂಚೆಯೇ ವಿಗ್ರಹಗಳ್ನ ನಾವು ತೊಳೆದಿಡೋ ಒಂದು ಪದ್ಧತಿ. ಯಾಕಂದರೆ ಹಬ್ಬದ ದಿವಸನೇ ಎಲ್ಲ ನಾವು ದೇವ್ರ ಮನೆ, ಅಡುಗೆ ಮನೆ ಕ್ಲೀನಿಂಗ್ ಅದು ಎಲ್ಲ ಒಂದೇ ಸತಿ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಎಲ್ಲ ಜಾಬ್ಗೆ ಹೋಗೋರು ಇರ್ತಾರೆ, ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಬೆಳಗ್ಗೆನೇ 7:30 8 ಗಂಟೆಗೆ ಮನೆ ಬಿಡೋದಿರುತ್ತೆ. ಅದಕ್ಕೆ ಸಿಟಿಗಳಲ್ಲೆಲ್ಲನೂ ಏನದು ಅದೇನು ಮೊದಲು ಏನು ಹೇಳ್ತೀವಿ, ಕಾಯಕವೇ ಕೈಲಾಸ ಅಂತೀವಲ್ಲ, ದುಡಿಮೆಯೇ ದುಡ್ಡಿನ ತಾಯಿ, ಕಾಯಕವೇ ಕೈಲಾಸ. ಕಾಯಕ ಮೊದಲು ಮುಖ್ಯ, ದುಡಿಯೋದು ಮುಖ್ಯ. ದೇವ್ರು ಅವಾಗ ನಮ್ಮ ಕಷ್ಟಕ್ಕೆ ನಮಗೆ ಇದನ್ನು ಕೊಟ್ಟೇ ಕೊಡ್ತಾರೆ. ಪ್ರತಿಯೊಂದು ಸುಖ ಶಾಂತಿ ನೆಮ್ಮದಿ ಮಾಡಬೇಕು. ಅದೇ ಈ ಥರ ಅಮಾವಾಸ್ಯೆ ಪೌರ್ಣಮಿ ಇದ್ದಾಗ ಒಂದೆರಡು ದಿವಸ ಮುಂಚೆನೇ ರಜಾ ಇದ್ದಾಗ ವಾಶ್ ಮಾಡಿಟ್ಬಿಟ್ರೆ ಆಮೇಲೆ ನಾವು ಹೂವು ಬೇಕು ಅಂದರೆ ಬದಲಾಯಿಸಿಟ್ಕೊಂಡು ಒಂದು ಮಂಗಳಾರತಿ, ತುಪ್ಪದ ಆರತಿ, ನೈವೇದ್ಯ ಮಾಡ್ಬೋದು. ಹೀಗೆ ನಾವು ಸಿಟಿಗಳಲ್ಲಿ ಬೆಂಗಳೂರಲ್ಲಿ ನೋಡಿ ಈ ಥರ ನಮ್ಮ ಜೀವನ ಶೈಲಿ ಇರುತ್ತೆ ಅಂತ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ನಾನಿವತ್ತು ಇಷ್ಟಪಟ್ಬಿಟ್ಟು ಇವತ್ತು ಇದನ್ನು ಹೇಳಿದೆ. ಹಳ್ಳಿಗಳಲ್ಲಾದರೆ ದಿನಾಲೂ ದೇವ್ರ ವಿಗ್ರಹ ತೊಳಿತಾರೆ, ದಿನಾ ದೇವ್ರ ಪೂಜೆ ಮಾಡ್ತಾರೆ. ಇಲ್ಲಿ ಸಿಟಿಗಳಲ್ಲಿ ಆ ಥರ ಆಗಲ್ಲ. ಯಾಕೆಂದರೆ ಯಾರಿಗೂ ಪುರುಸೊತ್ತಿರಲ್ಲ. ಗಂಡನೂ ಕೆಲ್ಸಕ್ಕೆ ಹೋಗ್ತಾನೆ, ಹೆಂಡ್ತಿನೂ ಹೋಗ್ತಾಳೆ, ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ. ಎಲ್ಲ ರಾತ್ರಿ ಬಂದೇ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು, ಅದಕ್ಕೋಸ್ಕರನೇ ಅಂತ ಹೇಳ್ತೀನಿ. ಚಿಕ್ಕಿಕಾಯಿ ಇದೆ, ಚಪ್ರದ ಅವರೆಕಾಯಿ, ಸಾರಿ, ಚಪ್ರದ ಅವರೆಕಾಯಿ ಪಲ್ಯ, ಆಮೇಲೆ ಬೇಳೆ ಸಾರು ಮಾಡ್ತೀನಿ, ಟೊಮೊಟೊ ಬೇಳೆ ಸಾಂಬಾರು ಮಾಡ್ತೀನಿ. ಅಷ್ಟೇ ಇವತ್ತು ಟೊಮೊಟೊ ಬೇಳೆ ಸಾರು ಮಾಡ್ತೀನಿ, ಚಪ್ರದ ಅವರೆಕಾಯಿ ಪಲ್ಯ ಮಾಡ್ತೀನಿ. ತುಂಬ ಚಳಿ ಇದೆ, ಅದಕ್ಕೇ ಹಾಕೊಂಡ್ಬಿಟ್ಟೆ ಇವಾಗ. ಲೈಟ್ ಬೇರೆ ಪ್ರಾಬ್ಲಮ್ಮು.
ಸೊ ಚಪ್ಪರದ ಅವರೆಕಾಯಿ ಇದೆ. ಈ ಗ್ಲಾಸು ಟಾಪ್ ಸ್ಟವ್ ನೋಡಿದ್ರೆ ಕೆಲವೊಂದು ಸಾರಿ ಏನು ರಫ್ ಆ್ಯಂಡ್ ಟಫ್ ಯೂಸ್ ಮಾಡೋರಿಗೆ ಸ್ಟೀಲ್ ಬಾಡಿದೆ ಬೆಸ್ಟ್. ಎಳೆಯರಿದೆ ಚಪ್ಪರದ ಅವರೆಕಾಯಿ, ನಾನೇ ತೊಗೊಂಬಂದಿದ್ದೆ, ಚೆನ್ನಾಗಿದೆ ಎಳೆಯರಿದೆ ಅಂದ್ಬಿಟ್ಟು ರೈತರ ಸಂತೆನಲ್ಲಿ. ಇದನ್ನು ಸಣ್ಣಕ್ಕೆ ಇವಾಗ ಕಟ್ ಮಾಡ್ತೀನಿ. ನಾರೂ ಇಲ್ಲ, ನಾರು ಏನೂ ಇಲ್ಲ, ಆ ಕಡೆ ಈ ಕಡೆ ನಾರಿರುತ್ತೆ, ಬಳ್ತಿದ್ರೆ ನಾರು ಕೂಡ ಇಲ್ಲ. ಇವನ್ ಸ್ವಲ್ಪನೇ ನೋಡಿ, ನಾರು ಇಲ್ವೇ ಇಲ್ಲ. ಚೆನ್ನಾಗಿ ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ, ಇಲ್ಲ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಇರುತ್ತೆ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕಬೇಕು, ಪೇಸ್ಟ್ ಮಾಡಿಬಿಟ್ಟು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಣಕೊಬ್ಬರಿ ಮೇಲ್ಗಡೆ ಗಾರ್ನಿಷ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಪಲ್ಯ ಮಾತ್ರ ತುಪ್ಪ ಥರ ಇರುತ್ತೆ, ಘಮ್ ಅನ್ನುತ್ತೆ, ತುಪ್ಪ ಥರ ಇರುತ್ತೆ. ನನಗೆ ಇದ್ರ ಪಲ್ಯ ತುಂಬ ಇಷ್ಟ. ಬರೀ ಎಣ್ಣೆನಲ್ಲಿ ಬಾಡಿಸಿ ನಿಧಾನಕ್ಕೆ ಬಾಡಿಸಿ ಪಲ್ಯ ಮಾಡ್ತಾರಲ್ಲ, ಅದು ನನಗಿಷ್ಟ. ಗ್ರೇವಿ ಎಲ್ಲ ಜಾಸ್ತಿ ತೆಂಗಿನಕಾಯಿ ಹಾಕಿ ಗ್ರೇವಿ ಎಲ್ಲ ಮಾಡಬಾರ್ದು, ನಂಗೆ ಇಷ್ಟ ಆಗಲ್ಲ. ಬರೀ ಎಣ್ಣೆನಲ್ಲೇ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದರಲ್ಲೇ ಫ್ರೈ ಮಾಡಬೇಕು, ಅವಾಗ ಚೆನ್ನಾಗಿರುತ್ತೆ. ಇವಾಗ ಇದನ್ನ ಸ್ವಲ್ಪ ಎಲ್ಲ ನಾರು ಸ್ವಲ್ಪ ಒಂದು ಚೂರು ಚೂರು ಇದೆ, ಅದು ಯಾವುದು ನಾರಿದೆಯೋ ಅದನ್ನೆಲ್ಲ ತಕ್ಕೊಂಡು ಕ್ಲೀನ್ ಮಾಡಿ ಇದನ್ನ ಪಲ್ಯ ಮಾಡಿ ಬೇಳೆ ಸಾರು ಮಾಡಿಬಿಟ್ಟು ಮತ್ತೆ ನಿಮ್ಮ ಜೊತೆ ಆಮೇಲೆ ಮಾತಾಡ್ತೀನಿ, ಸರಿನಾ? ಎಲ್ಲ ಡೀಟೇಲಾಗಿ ನಾನು ಶೇರ್ ಮಾಡ್ತಾ ಇದ್ದರೆ ವಿಡಿಯೋ ಲೆಂದಿನೂ ಆಗುತ್ತೆ, ಮತ್ತು ಇನ್ನೊಂದು ಸ್ಟೋರೇಜು ಜಾಸ್ತಿ ಆಗುತ್ತೆ, ಇನ್ನೂ ಒಂದು ಕೆಲಸ ನನಗೆ ಎಡಿಟಿಂಗ್ ಕೂಡ ಕಷ್ಟ ಆಗುತ್ತೆ, ಮತ್ತೆ ಅದಕ್ಕೆಲ್ಲ ವಾಯ್ಸ್ ಓವರಿಂಗ್ ಅಂದ್ಬಿಟ್ಟು. ಅದಕ್ಕೆ ಆದಷ್ಟು ರಾ ವಿಡಿಯೋ ಕೆಲವೊಂದು ಸಾರಿ ಶೇರ್ ಮಾಡ್ತೀನಿ. ರಾ ವಿಡಿಯೋ ಅಂದರೆ ಮಾತಾಡ್ತಾ ಇರೋದೇ ಡೈರೆಕ್ಟಾಗಿ ಲೈವ್ ಆಗಿ. ಆಮೇಲೆ ಇನ್ನೊಂದು ಕೆಲವೊಂದು ಸಾರಿ ವಾಯ್ಸ್ ಓವರಿಂಗ್ ಕೊಡ್ತೀನಿ. ಸೊ ಇದನ್ನು ಮುಗಿಸ್ಬಿಟ್ಟು ಪಲ್ಯ ಸಾರು ಮಾಡಿ, ಎಲ್ಲ ಅನ್ನ ಮಾಡಿ, ಚಪಾತಿ ಮಾಡಿ ಆಮೇಲೆ ಸಿಗ್ತೀನಿ. ಬೇಗ ಕೆಲಸ ಆಗುತ್ತೆ.
ಇವತ್ತು ಸೋಮವಾರ ಮಧ್ಯಾಹ್ನದ ಊಟಕ್ಕೆ ಸಜ್ಜಕ. ಇದನ್ನು ಮತ್ತೆ ಬಿಸಿ ಮಾಡಿದೆ ನಾನು, ತುಂಬ ಚೆನ್ನಾಗಿದೆ. ಆಮೇಲೆ ಇಲ್ಲಿ ಬಿಸಿ ಬಿಸಿಯಾಗಿರೋ ಅನ್ನ ಮಾಡಿದ್ದೀನಿ ಹೊಸ ಗ್ಯಾಸ್ ಸ್ಟವ್ ಬರ್ನರ್ ಮೇಲೆ. ಮತ್ತು ಹೆಸರು ಕಾಳು ಸಾರು ಮಾಡಿದೆ. ಬೇಳೆ ಸಾರು ಮಾಡೋಣ ಅಂದ್ಕೊಂಡೆ, ಹೆಸರು ಕಾಳು ನೆನೆಸಿಟ್ಟಿರೋದನ್ನು ಮರೆತೇ ಹೋಗಿದ್ದೀನಿ ನಾನು. ಆಮೇಲೆ ನೋಡ್ತಾ ಇದ್ದೀನಿ, ಅಯ್ಯೋ ಹೆಸರು ಕಾಳು ನೆನೆಸಿದ್ದೀನಲ್ಲ ಅಂತ ಮತ್ತೆ ಕುಕ್ಕರಲ್ಲಿ ಕೂಗಿಸ್ಬಿಟ್ಟು ಟೊಮೊಟೊ ಮತ್ತು ಸ್ವಲ್ಪ ಬೆಲ್ಲ, ಸ್ವಲ್ಪ ಕಾಯಿ ತುರಿ, ಸಾಂಬಾರು ಪುಡಿ ಎಲ್ಲ ಹಾಕಿ ತುಂಬ ಘಮ ಘಮ ಪರಿಮಳ, ತುಂಬ ಟೇಸ್ಟ್ ಇರುತ್ತೆ ಹೆಸರು ಕಾಳು ಮಾತ್ರ. ಹೆಸರು ಕಾಳು ಸಾರು ತುಂಬ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಹಪ್ಪಳ ಸಂಡಿಗೆ ಇಟ್ಕೊಂಡು ತಿಂದರೆ. ಇದು ಸ್ವಲ್ಪ ರಾತ್ರಿ ನೆನ್ನೆ ಅನ್ನ ಮಿಕ್ಕಿದೆ, ಮೊಸರನ್ನ ಮಾಡಿಬಿಡೋಣ, ಇಲ್ಲಾಂದರೆ ನೋಡೋಣ ಅಂತ ಒಂದು ಬಿಸಿ ಬಿಸಿ ಒಂದು 4-5 ಚಪಾತಿ ಮಾಡಿದ್ದೆ ನಮ್ಮಿಬ್ರಿಗಾಗುವಷ್ಟು. ಇದು ಚಪ್ರದ ಅವರೆಕಾಯಿ ಪಲ್ಯ ನೋಡಿ. ಪಲ್ಯನ ಬರೀ ಎಣ್ಣೆ ಹಾಕಿ ಬಾಡಿಸಿದ್ದೀನಿ, ತುಂಬ ಚೆನ್ನಾಗಾಗಿದೆ.
ಸಜ್ಜಕ ಮಾಡಿದ್ದೆ, ಚಪಾತಿ, ಸಜ್ಜಕ, ಚಪ್ರದ ಅವರೆಕಾಯಿ ಪಲ್ಯ, ಹೆಸರು ಕಾಳು ಸಾರು, ಮೊಸರು, ಉಪ್ಪಿನಕಾಯಿ, ಶೇಂಗಾ ಚಟ್ನಿ ಪುಡಿ ಇದೆಲ್ಲ ಇರುತ್ತೆ. ಪಲ್ಯಗಳಿದ್ದಾಗ ನಮ್ಮ ಮನೆಯಲ್ಲಿ ಚಟ್ನಿ ಪುಡಿಗಳು ಜಾಸ್ತಿ ನಾವು ತಿನ್ನಲ್ಲ. ಉಪ್ಪಿನಕಾಯಿ ಏನೋ ಮೊಸರನ್ನಕ್ಕೆ ಅಂತ ಒಂಚೂರು ಉಪ್ಪಿನಕಾಯಿ ಹಾಕ್ಕೊಳ್ಳೋದು. ಏಕೆಂದರೆ ಪಲ್ಯ ಸಾಂಬಾರನ್ನೇ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ, ಅದಕ್ಕೆ ನಮ್ಗೆ ಚಟ್ನಿ ಪುಡಿ ಬೇಕು ಅಂತ ಅನಿಸೋದಿಲ್ಲ. ಏನೋ ಅವಲಕ್ಕಿ ಉಪ್ಪಿಟ್ಟಿಗೆ ಯಾವಾಗ ಮೊಸರು ಇಟ್ಟಿದ್ದೀನಿ, ಮಜ್ಜಿಗೆ ನಮ್ಮ ಮನೆಯವ್ರಿಗೆ ಊಟಕ್ಕೆ ಬಡಿಸ್ಕೊಟ್ಟಿದ್ದೀನಿ. ಇದು ಚಪಾತಿ ತಿಂದ್ಬಿಟ್ಟು ಹೆಸರು ಕಾಳು ಸಾರು ಅನ್ನ ಊಟ ಮಾಡಿ ಮೊಸರನ್ನ ಊಟ ಮಾಡ್ತಾರೆ ಅಷ್ಟೇ. ಟೈಮ್ ಇವಾಗ 3 ಗಂಟೆ ಆಗಿದೆ. ಊಟ ಎಲ್ಲ ಆಯಿತು. ನಮ್ಮ ಮನೆಯವರು ಮಲಗಿದ್ದಾರೆ, 1 ಅವರ್ ರೆಸ್ಟ್ ತೊಗೊಳ್ತಾರೆ. ನಾನಿಲ್ಲಿ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ದೀನಿ. ನಮ್ಮ ಇಶಾನಿನೂ ಆಟ ಆಡ್ತಾ ಇದ್ದಾಳೆ. ತುಂಬ ಯೋಚನೆಗಳಾಗಿದೆ, ಚಿಂತೆ ಆಗಿದೆ, ಅಪ್ಸೆಟ್ ಆಗಿದ್ದೀನಿ. ಏನಕ್ಕೆ ಅಂದರೆ ಯಾವ ಕೆಲಸನೂ ಸರಿಯಾಗಿ ಆಗ್ತಾಯಿಲ್ಲ. ನಂದೇನಾದರೂ ಒಂದು ಜಾಬ, ಒಂದು ನಂದು ಬೂಟಿಕ್ದು ಅದನ್ನು ಇವಾಗ ಸ್ವಲ್ಪ ಪೆಂಡಿಂಗ್ ಇದೆ, ಅದಕ್ಕೂ ವೇಟ್ ಮಾಡ್ತಾಯಿದ್ದೀನಿ. ಅದು ಏನೇನೋ ಒಂದು ಕೆಲಸಗಳು ವೇಟಿಂಗಲ್ಲಿದೆ. ಹೋಗಲಿ, ಏನೋ ಒಂದು ಮಾಡೋಣ ಅಂದರೆ ಯಾವುದೂ ಸರಿಯಾಗಿ ಒಂದು ಇದು ಸಿಗ್ತಾಯಿಲ್ಲ, ಕೈಗೆ ಒಂದು ಇದು ಸಿಗ್ತಾಯಿಲ್ಲ. ಏನು ಮಾಡೋದು ಅಂತಲೂ ಗೊತ್ತಾಗ್ತಾಯಿಲ್ಲ, ಬೇಜಾರಾಗ್ಬಿಟ್ಟಿದೆ. ಯಾರ್ಯಾರು ಏನೇನು ಬ್ಲ್ಯಾಕ್ ಮ್ಯಾಜಿಕ್ಗಳು ಮಾಡ್ತಾರೋ, ಯಾರ್ಯಾರ ಕಣ್ಣು ದೃಷ್ಟಿಗಳು ಬಿದ್ದಿದೆಯೋ, ಏನೇನಂತ ನಾನು ಕ್ಲಿಯರ್ ಮಾಡಿಸ್ಲಿ, ಎಲ್ಲೇನು ಅಂತ ನಾನು ಎಷ್ಟು ಅಂತ ನಾನು ಎಲ್ಲನೂ ಸರಿ ಮಾಡಿಕೊಂಡು ಕ್ಲಿಯರ್ ಮಾಡಿಕೊಂಡು, ಗಲೀಜಾಗಿರೋ ಒಂದು ಬಟ್ಟೆಗಳ್ನ ಕ್ಲೀನ್ ಮಾಡಿಕೊಂಡು, ಮನೆ ಗಲೀಜಾಗಿರೋದನ್ನ ಕ್ಲೀನ್ ಮಾಡ್ಕೊಂಡು ನಾನು ಕೂತ್ಕೊಳ್ಳೋದು. ಎಲ್ಲ ಕಣ್ಣು ದೃಷ್ಟಿಗಳು, ಬ್ಲ್ಯಾಕ್ ಮ್ಯಾಜಿಕ್ಗಳು ಆಗ್ತಾನೆ ಇರುತ್ತೆ. ಪ್ರಾಬ್ಲಮ್ ಯಾವಾಗ ಸಾಲ್ವ್ ಆಗುತ್ತೋ? ನನಗಂತೂ ಲೈಫೇ ಒಂದೊಂದು ಸಾರಿ ಸಾಕಪ್ಪ, ಯಾವತ್ತೂ ನನ್ನ ಭೂಮಿ ಮೇಲೆ ಹುಟ್ಟಿಸ್ಬೇಡ ಭಗವಂತ ಅಂತ ಅಂದ್ಕೊಳ್ತೀನಿ. ಅಷ್ಟು ನನಗೆ ಬೇಜಾರಾಗ್ಬಿಟ್ಟಿದೆ ನೋಡಿ.